ಇಷ್ಟಪಟ್ಟ ಸ್ತ್ರೀ ನಿಮ್ಮ ವಶವಾಗಬೇಕೆಂದಾದರೆ ಅತಿದೊಡ್ಡ ರಹಸ್ಯವಾದ ಸಂಮೋಹಿನಿ ಮಂತ್ರ ಹಾಗೂ ಶಕ್ತಿಶಾಲಿ ತಂತ್ರವೊಂದಿದೆ. ನೀವು ಇಷ್ಟಪಟ್ಟ ಸ್ತ್ರೀ ಶಾಶ್ವತವಾಗಿ ನಿಮ್ಮ ವಶದಲ್ಲಿಯೇ ಇರಬೇಕು ಎಂದಾದರೆ ಹಲವು ಸಲಹೆಗಳಿವೆ. ನಿಮ್ಮ ಜೀವನದ ಎಷ್ಟೋ ಹಲವು ಕಠಿಣ ಗುಪ್ತ ಘನಘೋರ ಸಮಸ್ಯೆಗಳಿಗೆ ಪರಿಹಾರ ಬೇಕು, ಶಾಶ್ವತವಾಗಿ ಆ ಸಂಕಷ್ಟಗಳಿಂದ ಹೊರಬರಬೇಕು ಎಂದಾದರೆ ಸ್ಕ್ರೀನ್ ಮೇಲೆ ಕಾಣುತ್ತಿರುವ ಗುರೂಜಿಯವರ ನಂಬರ್ಗೆ ಒಮ್ಮೆ ಕರೆ ಮಾಡಿ. ಇದರಿಂದಾಗಿ ನಿಮ್ಮ ಜೀವನದ ಎಲ್ಲ ಸಮಸ್ಯೆಗಳು ಶಾಶ್ವತವಾಗಿ ಪರಿಹಾರವಾಗುತ್ತವೆ. ಒಂದು ಶುಭ್ರವಾದ ಬಟ್ಟೆಯನ್ನು ನೆಲದ ಮೇಲೆ ಹಾಸಿ ಒಂದು ಮರದ ಹೆಣ್ಣು ಬೊಂಬೆಯನ್ನಿಟ್ಟು ಹದಿನೆಂಟು ಎಳೆಯ ಅರಿಶಿನ ದಾರವನ್ನು ಕಟ್ಟಿ ಅರಿಶಿನ ಕುಂಕುಮ ಅಕ್ಷತೆಯನ್ನು ಹಾಕಿ ಒಂದು ಮೊಟ್ಟೆ, ಒಂದು ನಿಂಬೆಹಣ್ಣು, ಮೂರು ಕಾಳು ಉಪ್ಪನ್ನು ಬೊಂಬೆಯ ಮುಂದೆ ಇಟ್ಟು ಮೊಟ್ಟೆ ಮೇಲೆ ನಿಮ್ಮ ಹೆಸರು ಹಾಗೂ ನಿಂಬೆಹಣ್ಣಿನ ಮೇಲೆ ನೀವು ಇಷ್ಟಪಟ್ಟು ವಶ ಮಾಡಿಕೊಳ್ಳಬೇಕಾದ ಸ್ತ್ರೀಯ ಹೆಸರನ್ನು ಬರೆದು ಓಂ ಹ್ರೀಂ ಕ್ಲೀಂ ಭೂಂ ಸಂಮೋಹಿನಿ ಆವಾಹನ ಫಟ್ ಸ್ವಾಹ ಅಂತ ಹನ್ನೊಂದು ಬಾರಿ ಜಪಿಸಿ ಆ ನಂತರ ಆ ಮೊಟ್ಟೆಯನ್ನು ಆಗ್ನೇಯ ದಿಕ್ಕಿನಲ್ಲಿ ಮೂರು ದಿನ ಇರಿಸಿ ನಿಂಬೆಹಣ್ಣನ್ನು ಹರಿಯುವ ನೀರಿನಲ್ಲಿ ಬಿಟ್ಟು ಬನ್ನಿ. ಇದರಿಂದಾಗಿ ಕೇವಲ ಒಂಬತ್ತು ದಿನದ ಒಳಗೆ ನೀವು ಇಷ್ಟಪಟ್ಟಂಥ ಸ್ತ್ರೀ ನಿಮ್ಮ ಸಂಪೂರ್ಣ ವಶವಾಗುತ್ತಾರೆ. ಇದು ಅತಿ ರಹಸ್ಯದ ಸಂಮೋಹಿನಿ ಮಂತ್ರ ಹಾಗೂ ಶಕ್ತಿಶಾಲಿ ತಂತ್ರವಾಗಿದ್ದು ನಿಮ್ಮ ಜೀವನದ ಅನೇಕ ಕಠಿಣ ಗುಪ್ತ ಘನಘೋರ ಸಮಸ್ಯೆಗಳಿಂದ ನೀವು ಶಾಶ್ವತವಾಗಿ ಮುಕ್ತವಾಗಬೇಕು ಎಂದಾದರೆ ಸ್ಕ್ರೀನ್ ಮೇಲೆ ಕಾಣುವ ಗುರೂಜಿಯವರ ನಂಬರ್ಗೆ ಕರೆ ಮಾಡಿ.